ಗಾದೆಗಳ ವಿಸ್ತರಣೆ. ಆರೋಗ್ಯವೇ ಭಾಗ್ಯ. ಗಾದೆಗಳು ವೇದಕ್ಕೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಇದು ಹಿರಿಯರ ಅನುಭವದ ಮಾತಾಗಿದೆ. ಗಾದೆಗಳು ಅನುಭವಿಗಳು ತಮ್ಮ ಅನುಭವದಿಂದ ಹೇಳಿರುವ ನುಡಿಮುತ್ತುಗಳೇ ಗಾದೆಗಳು. ಇದೊಂದು ಜನಪ್ರಿಯ ಗಾದೆ. ಮನುಷ್ಯನಿಗೆ ಎಲ್ಲ ಸಂಪತ್ತಿಗಿಂತ ಆರೋಗ್ಯ ಸಂಪತ್ತು ಇರಬೇಕು. ಹಣ, ಅಧಿಕಾರ, ಆಸ್ತಿ ಸಂಪತ್ತುಗಳೆಲ್ಲವೂ ಇದ್ದು ಆರೋಗ್ಯವಿಲ್ಲದಿದ್ದಾಗ ಅದನ್ನು ಅನುಭವಿಸಲು ಸಾಧ್ಯವಿಲ್ಲ. ಆರೋಗ್ಯವಿಲ್ಲದಿದ್ದರೆ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಇರುವುದಿಲ್ಲ. ಆದ್ದರಿಂದ ಮನುಷ್ಯ ಸಂಪತ್ತು ಗಳಿಸಲು, ಹೆಸರು ಕೀರ್ತಿ ಗಳಿಸಲು ಬದುಕನ್ನು ಮುಗಿಸಬಾರದು. ಬದಲಾಗಿ ಸದಾ ಹಸನ್ಮುಖಿಯಾಗಿ ಎಂಬ ಮಾತಿನಂತೆ ಸಂತೋಷ ಮತ್ತು ಪ್ರೀತಿ ವಿಶ್ವಾಸದಿಂದ ಬದುಕಬೇಕು. ಇದೇ ರೀತಿಯಾಗಿ ಇನ್ನೂ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.